ವಿಚಾರ ಅಷ್ಟೇ ಹೇಳಿ, ಯಾವ ಕೊಳಕರ ಬಗ್ಗೆ ಎಲ್ಲ ನನ್ನ ಕೇಳ್ಬಿಡಿ, ವಿಚಾರ ಅಷ್ಟೇ ಹೇಳಿ. ಜನ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿದಂತವನ್ನ ಯಾವನ ಹೊಲಸ್ಬಾಯವನ್ನ ಪೊನ್ನಣ್ಣ ಅವನಿಗೆ ಕಾಸು ಕೊಟ್ಬಿಟ್ಟು ಇಲ್ಲೆಲ್ಲ ಕರೆಸ್ಬಿಟ್ಟು ಅವನ ಕೈಲಿ ನೀವು ಬೇಕಾದ್ರೆ ಕಾಸು ಕೊಡಿ, ಅವ್ನ್ ಬಂದು ಯಾರಿಗಾರು ಬೈದು ಹೋಗ್ತಾನೆ ಅವನು. ಅವ್ನು ಇರೋದು ಇಂಥ ಕೆಲ್ಸಕ್ಕೆ. ನಾನ್ ಬಹಳ ಸಮಾಧಾನದಿಂದ ಹೇಳ್ತೀನಿ, ನಿಮ್ ಸಂಸ್ಕೃತಿ ಏನು ಅಂತ ಗೊತ್ತು. ಪೊನ್ನಣ್ಣ ಸಂಭಾವಿತ ಅಂತ ಪೋಸ್ಟ್ ಕೊಡಕ್ ಹೋಗ್ಬೇಡಿ. ಕಾವೇರಿ ತಾಯಿ ತುಲಾ ಸಂಕ್ರಮಣದಿಂದ ತೀರ್ಥೋದ್ಭವ ಆಗುತ್ತಲ್ಲ, ತೀರ್ಥೋದ್ಭವ ಆಗೋದಿಲ್ಲ ಅಂತ ಹೇಳಿದ್ ಯಾರಪ್ಪ? ನಿಮ್ಮಪ್ಪ. ನಾವು ಬ್ಲಡ್ ಅಲ್ಲೇ ಒಂದ್ ದೇಶ ಪ್ರೇಮ ಇದೆ ಅಂತ Kodagu ನಲ್ಲಿ ಪಾಕಿಸ್ತಾನ್ ಬಾವುಟವನ್ನ ಸೋಮವಾರಪೇಟೆಯಲ್ಲಿ ಹಾರಿಸಿದಾಗ ಯಾವೊಬ್ಬ ವಕೀಲನು ಕೂಡ ಆ ಬಾವುಟ ಹಾರಿಸಿದವ್ರ ಪರವಾಗಿ ವಕಾಲತ್ತು ವಹಿಸ್ಲಿಕ್ಕೆ ಸಿದ್ಧವಾಗಿಲ್ದೇ ಇದ್ದಾಗ ಅದ್ರ ಪರವಾಗಿ ವಕಾಲತ್ತು ವಹಿಸಿದವ್ರು ಯಾರಪ್ಪ? ನಿಮ್ಮಪ್ಪ.
ಮಾಜಿ ಸಂಸದ Pratap Simha ಅವರು ಪೊನ್ನಣ್ಣ ಅವರ ಮೇಲೆ ಮತ್ತಷ್ಟು ಆಕ್ರೋಶವನ್ನ, ಆರೋಪಗಳನ್ನ ಮಾಡ್ತಾ ಸಿಟ್ಟನ್ನ ಹೊರಹಾಕಿದ್ದಾರೆ. ಕೊಡವರು ಭಕ್ತಿಯಿಂದ ಪೂಜಿಸೋ ತಲಕಾವೇರಿಯಲ್ಲಿ ತೀರ್ಥೋದ್ಭವವೇ ಆಗೋದಿಲ್ಲ ಅಂತ ಕೊಡವರ ನಂಬಿಕೆಗೆ ಅಪಪ್ರಚಾರ ಮಾಡಿದ್ದು ನಿಮ್ಮಪ್ಪ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಕೊಡವರು ದೇಶ ಪ್ರೇಮಿಗಳು, ಗಡಿ ಕಾಯೋದಕ್ಕೆ ಮಕ್ಕಳನ್ನ ಕಳಿಸ್ತಾರೆ, ಒಗ್ಗಟ್ಟಿನಿಂದ ಬದುಕ್ತಾ ಇದ್ದಾರೆ, ಇಲ್ಲಿ ಜಾತಿವಾದದ ಮೂಲಕ ಒಗ್ಗಟ್ಟನ್ನ ಒಡೆಯೋ ಕೆಲಸವನ್ನ ಮಾಡ್ತಿದ್ದಾರೆ, ಸೋಮವಾರಪೇಟೆಯಲ್ಲಿ ಪಾಕಿಸ್ತಾನದ ಧ್ವಜ ಹಾರಿಸಿದವರನ್ನ ರಕ್ಷಣೆ ಮಾಡೋದಕ್ಕೆ ವಕಾಲತ್ತು ವಹಿಸ್ತಾರೆ ನಿಮ್ಮಪ್ಪ ಅಂತೆಲ್ಲ ಹೇಳಿ ಪೊನ್ನಣ್ಣ ಅವರ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮಾಜಿ ಸಂಸದ Pratap Simha. ಈ ಬಗ್ಗೆ ಮಾತನಾಡಿರೋ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಾಕೊಂಡು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ವಿನಯ್ ಸಾವಲ್ಲಿ BJP ರಾಜಕೀಯ ಮಾಡ್ತಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಈ ಸಾವಿಗೆ ಕಾರಣರಾದವರೇ ನೀವು, ಡೆತ್ ನೋಟ್ನಲ್ಲಿ ನಿಮ್ಮ ಹೆಸರಿದೆ ಅಂದ್ರೆ ಪ್ರಶ್ನೆ ಮಾಡೋದ್ರಲ್ಲಿ ತಪ್ಪಿದ್ಯಾ, ನಿಮ್ಮನ್ನ ಸನ್ಮಾನ ಮಾಡಬೇಕಾಗಿತ್ತಾ ಅಂತೆಲ್ಲ ಹೇಳ್ತಾ ಆಕ್ರೋಶದ ನುಡಿಗಳನ್ನಾಡಿದ್ದಾರೆ Pratap Simha.
ಏನ್ ಟಾಂಗ್ ಕೊಟ್ಟಿದ್ದಾರೆ ನೀವೊಂದೇನು ಗೊತ್ತಾ? ಈಗ ಒಂದ್ ನಿಮಿಷ ವಿಚಾರ ಅಷ್ಟೇ ಹೇಳಿ, ಯಾವ ಕೊಳಕರ ಬಗ್ಗೆ ಎಲ್ಲ ನನ್ನ ಕೇಳ್ಬಿಡಿ, ವಿಚಾರ ಅಷ್ಟೇ ಹೇಳಿ. ಆಯ್ತು, ನಾನ್ ನಿಮಗೆ ಕೇಳ್ತೀನಿ, ನಾನೇ ಹೇಳ್ತೀನಿ. ಪದೇ ಪದೇ 5 ಚುನಾವಣೆಯಲ್ಲಿ ಮೈಸೂರು ಜನ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿದಂತವನ್ನ ಯಾವನ ಹೊಲಸ್ಬಾಯವನ್ನ ಪೊನ್ನಣ್ಣ ಅವನಿಗೆ ಕಾಸು ಕೊಟ್ಬಿಟ್ಟು ಇಲ್ಲೆಲ್ಲ ಕರೆಸ್ಬಿಟ್ಟು ಅವನ ಕೈಲಿ ನೀವು ಬೇಕಾದ್ರೆ ಕಾಸು ಕೊಡಿ, ಅವ್ನ್ ಬಂದು ಯಾರಿಗಾರು ಬೈದು ಹೋಗ್ತಾನೆ ಅವನು. ಅವ್ನು ಇರೋದು ಇಂಥ ಕೆಲ್ಸಕ್ಕೆ. ಈ ತೆನ್ನೀರ ಮೈನಾ ಇರ್ಬೋದು, ಈ ಹರೀಶ್ ಪೂವಯ್ಯ ಇರ್ಬೋದು, ಇನ್ ಕಾಂಗ್ರೆಸ್ನಲ್ಲಿ ಇನ್ನೊಂದಷ್ಟು ಜನ ಚೇಲಾಗಳಿರ್ಬೋದು, ಇವರೆಲ್ಲರೂ ಕೂಡ ಎಲ್ಲರನ್ನು ಪೊನ್ನಣ್ಣ ಹೊರಗಡೆ ಬಹಳ ತಾನು ಸಂಭಾವಿತ ಅಂತ ಪೋಸ್ಟ್ ಕೊಟ್ಕೊಂಡು ಈ ನಾಯಿಗಳನ್ನು ಸಾಕೊಂಡಿದ್ದಾರೆ. ಇವ್ರ ಮುಖಾಂತರ ಬೇರೆಯವ್ರನ್ನ ಬಯಸೋದು. ಕೇಳಿದ್ರೆ ಪೊನ್ನಣ್ಣ ಎಷ್ಟು ಡೀಸೆಂಟ್ ಮಾರೆ ಅಂತ. ಪೊನ್ನಣ್ಣ ಡೀಸೆಂಟ್ ಆಗಿದ್ದಿದ್ರೆ ಈ ಪರಿಸ್ಥಿತಿ ಸೃಷ್ಟಿ ಆಗ್ತಿತ್ತ? ಇವ್ರನ್ನೆಲ್ಲ ಸಾಕೊಂಡ್ರೆ ಯಾರು? ಆಮೇಲೆ Vinay Somaiah ಯಾರು ಅಂತ ನನಗೆ ಗೊತ್ತಿಲ್ಲ ಅಂತಾರೆ. ಅಲ್ಲ, ಪತ್ರಿಕೆಗಳಲ್ಲಿ ನೀವೇ ವರದಿ ಮಾಡಿದಿರಿ, FIR ಬಗ್ಗೆ ಹೇಳಿದಿರಿ, Vinay Somaiah ಯಾರು ಅಂತ ಗೊತ್ತಿಲ್ವಾ? ಪೊನ್ನಣ್ಣ, ನಾನು ನಿಮ್ಮನ್ನು ಒಂದ್ ಕೇಳ್ತೀನಿ, Vinay Somaiah ಯಾರು ಗೊತ್ತಿಲ್ವಾ? ನೀವು ಕಾವೇರಿ ತಾಯಿ ಇಗ್ಗುತಪ್ಪ ದೇವರ ಹತ್ರ ಹೋಗ್ಬಿಟ್ಟು ಅವ್ರ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ವಿನಯ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ರಿ ನೋಡೋಣ.
ನೀವಲ್ವಾ ಈ ತೆನ್ನೀರ ಮೈನನ್ ಕೈಲಿ ಕೇಸ್ ಹಾಕಿಸಿದವರು? ಅಲ್ಲ, ಯಾರು ಕುಶಾಲನಗರದಲ್ಲಿ ಒಂದು ಕೇಸು, ಯಾರೋ ಎಲ್ಲ ರೆಸಾರ್ಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತ ಅನಾಮಧೇಯ ವ್ಯಕ್ತಿ ಬಂದ್ಬಿಟ್ಟು ಅಲ್ಲೊಂದು ಕೇಸ್ ಹಾಕ್ತಾನೆ ಈ ಒಂದು ವಾಟ್ಸ್ಆಪ್ ಅಲ್ಲಿ ಬಂದಿರೋಂಥ ವಿಚಾರದ ಬಗ್ಗೆ. ಇನ್ನೊಂದು ಕೇಸು ಇಲ್ಲಿ ಮಡಿಕೇರಿನಲ್ಲಿ ಕೇಸ್ ಫೈಲ್ ಆಗುತ್ತೆ. ಇದನ್ನ ತೆನ್ನೀರ ಬಂದ್ ಮೈನಾ ಬಂದ್ ಮಾಡ್ತಾನೆ. ಯಾರು ಮಾಡ್ತಾರೆ? ಇದ್ರ ಹಿಂದೆ ಪೊನ್ನಣ್ಣ ಇಲ್ದಲೆ ಮಾಡ್ಲಿಕ್ಕಾಗುತ್ತಾ? ಆಮೇಲೆ ಪೊನ್ನಣ್ಣ ಬಹಳ ಓತಪ್ರೋತವಾಗಿ ಬಹಳ ಪೊನ್ನಣ್ಣ ಮಾತಾಡ್ತಿದ್ರಿ. ಮೊನ್ನೆ ನಿಮ್ಮ ಪ್ರತಿಕೃತಿ ದಹನ ಮಾಡಿದ ಕೂಡಲೇ ಏನಿದು ಕೊಡಗಿನ ಸಂಸ್ಕೃತಿಗೆ ವಿರುದ್ಧವಾದದ್ದು ಅಂತಿದ್ರಿ. ಪೊನ್ನಣ್ಣ ಮೊನ್ನೆ ಅಲ್ವಾ ನೀವೇ ಅಲ್ವಾ ಕಾಸು ಕೊಟ್ಟು ಎಲ್ಲ ಕಡೆಯಿಂದ ವೆಹಿಕಲ್ ಕರೆಸಿ ಕಾಕಗಳನ್ನು ಕರೆಸ್ಬಿಟ್ಟು ನನ್ನ ಎಫಿಜಿನ ಬರ್ನ್ ಮಾಡಿಸಿದವರು? ಅದು ಕೊಡಗಿನ ಸಂಸ್ಕೃತಿನ? ಪೊನ್ನಣ್ಣ, ನಾನ್ ಬಹಳ ಸಮಾಧಾನದಿಂದ ಹೇಳ್ತೀನಿ, ನಿಮ್ ಸಂಸ್ಕೃತಿ ಏನು ಅಂತ ಗೊತ್ತು. ಪೊನ್ನಣ್ಣ, ಸಂಭಾವಿತ ಅಂತ ಪೋಸ್ಟ್ ಕೊಡಕ್ ಹೋಗ್ಬೇಡಿ. ತೆನ್ನೀರ ಮೈನಾ ಇರ್ಬೋದು, ಹರೀಶ್ ಪೂವಯ್ಯ ಇರ್ಬೋದು, ಅಥವಾ ಮೈಸೂರಿನಲ್ಲಿ ಕಳಿಸ್ತಿರಲ್ಲ ಒಬ್ಬನ್ನ ಅವನಿರ್ಬೋದು, ಇವ್ರನ್ನೆಲ್ಲರನ್ನು ಸಾಕೊಂಡ್ರೆ ನೀವು. ಈ ಏನು ನೇರವಾಗಿ ಯಾರ ಬಗ್ಗೆನೂ ಮಾತಾಡಲ್ಲ, ಎದುರುಗಡೆ ಸಂಭಾವಿತ ಅಂತರ ಪೋಸ್ಟ್ ಕೊಡ್ತೀರಿ. ಆದ್ರೆ ಇವ್ರನ್ನ ಬಿಟ್ಬಿಟ್ಟು ಚೂ ಬಿಟ್ಟುಬಿಟ್ಟು ಬಯಸ್ತೀರಿ. ಇದೇ ನೀವು ಮಾಡ್ತಿರೋದು. ಪ್ರತಿಯೊಬ್ಬರ ಬಗ್ಗೆನೂ ಅವಹೇಳನಕಾರಿಯಾಗಿ ಮಾತಾಡಿಸುವಂಥದ್ದು, ಅವ್ರ ಬಗ್ಗೆ ಪೋಸ್ಟ್ಗಳು ಹಾಕಿಸುವಂಥದ್ದು, ಇವೆಲ್ಲ ಮಾಡ್ತಾ ಇರೋದು ನೀವು. ಪೊನ್ನಣ್ಣ, ನಿಮ್ದು ಉದ್ದೇಶ ಶುದ್ಧಿ ಇಲ್ಲ ನೀವು. ಆಮೇಲೆ ಕೊಡಗಿನ ಸಂಸ್ಕೃತಿ ಅದ್ರ ಬಗ್ಗೆ ಎಲ್ಲ ಮಾತಾಡಕ್ ಹೋಗ್ಬೇಡಿ ಪೊನ್ನಣ್ಣ. ಯಾಕೆಂತಂದ್ರೆ ನಿಮ್ ಕುಟುಂಬದ ಹಿನ್ನೆಲೆ ಸ್ವಲ್ಪ ತೆಗೆದು ನೋಡಿ. ನಮ್ಮ ಕೊಡಗಿಗೆ ಕಾವೇರಿ ತಾಯಿಯನ್ನ ಎಲ್ಲರೂ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕೊಡವರು, ಕೊಡವ ಜನಾಂಗಕ್ಕೆ ಸೇರಿದಂತವರು ಕಾವೇರಿ ಬಗ್ಗೆ ಬೇರೆ ಎಲ್ಲಾ ಸಮುದಾಯಗಳಿಗಿಂತಲೂ ಹೆಚ್ಚು ಅಪಾರವಾದಂತ ಗೌರವವನ್ನ, ನಂಬಿಕೆಯನ್ನ, ಶ್ರದ್ಧೆಯನ್ನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರ ಮನೆಯಲ್ಲಿ ಒಂದು ಮದುವೆ ಆಗ್ಲಿ, ಮುಂಜಿ ಆಗ್ಲಿ, ಏನೇ ಆಗ್ಲಿ ಕಾವೇರಿ ತಾಯಿಗೆ ನಿಷ್ಠೆಯಿಂದ ನಡ್ಕೊಳ್ತಾರೆ, ಹೋಗಿ ಬರ್ತಾರೆ. ಆ ಕಾವೇರಿ ತಾಯಿ ತುಲಾ ಸಂಕ್ರಮಣದಿಂದ ತೀರ್ಥೋದ್ಭವ ಆಗುತ್ತಲ್ಲ, ತೀರ್ಥೋದ್ಭವ ಆಗೋದಿಲ್ಲ ಅಂತ ಹೇಳಿದ್ ಯಾರಪ್ಪ? ನಿಮ್ಮಪ್ಪ. ಆ ಸಂಸ್ಕೃತಿ ಸೇರಿದವರು, ಆ ಹಿನ್ನೆಲೆಯಿಂದ ಬಂದಿರೋರು. ಆಮೇಲೆ ನಮ್ಮ ಕೊಡಗಿನ ಜನ, ಅದರಲ್ಲೂ ವಿಶೇಷವಾಗಿ ಕೊಡವರು, ದೇಶ ಕಾಯಕ್ಕೆ ಜನರಲ್ ಕಾರ್ಯಪ್ಪನವರು, ಜನರಲ್ ತಿಮ್ಮಯ್ಯ ಅವರಿಂದ ಹಿಡಿದು 28-30ಕ್ಕಿಂತ ಹೆಚ್ಚು ಲೆಫ್ಟಿನೆಂಟ್ ಜನರಲ್ಗಳನ್ನ ಕೊಟ್ಟಿದೆ ಇದು. ಅಂತ ಕೊಡವ ಸಮುದಾಯ ಇದು. ಆ ಬ್ಲಡ್ ಅಲ್ಲೇ ಒಂದು ದೇಶ ಪ್ರೇಮ ಇದೆ. ಅಂತ ಕೊಡಗಿನಲ್ಲಿ ಪಾಕಿಸ್ತಾನ್ ಬಾವುಟವನ್ನ ಸೋಮವಾರಪೇಟೆಯಲ್ಲಿ ಹಾರಿಸಿದಾಗ ಯಾವೊಬ್ಬ ವಕೀಲನು ಕೂಡ ಆ ಬಾವುಟ ಹಾರಿಸಿದವ್ರ ಪರವಾಗಿ ವಕಾಲತ್ತು ವಹಿಸ್ಲಿಕ್ಕೆ ಸಿದ್ಧವಾಗಿಲ್ದೇ ಇದ್ದಾಗ ಅದ್ರ ಪರವಾಗಿ ವಕಾಲತ್ತು ವಹಿಸಿದವ್ರು ಯಾರಪ್ಪ? ನಿಮ್ಮಪ್ಪ. ಆ ಸಂಸ್ಕೃತಿ ನಿಮ್ದು. ದಯವಿಟ್ಟು ಬಹಳ ಸಂಭಾವಿತರು ಫ್ಯಾಮಿಲಿಯಿಂದ ಬಂದ್ಬಿಟ್ಟಿದೀವಿ ಅಂತ ಪೋಸ್ಟ್ ಕೊಡಕ್ಕೆಲ್ಲ ಹೋಗ್ಬಿಡಿ. ಮೊನ್ನೆನೂ ಕೂಡ ನೀವ್ ಯಾರನ್ನ ಕರ್ಕೊಂಡ್ ಬಂದು ನಿಮ್ ಹಿಂದೆ ಇದ್ದವ್ರು, ನೀವು ಕೊಡವರು, ಅಲ್ಲಿ ಜೊತೆಗೆ ಕಾಕಾಗಳನ್ನ ಕಟ್ಕೊಂಡ್ ಬಂದು ಅಲ್ಲಿ ಹೋಗೋದು, ಚಪ್ಪಲಿ ಓಡಿಸೋದು, ಸುಡೋದು ಇವು ಮಾಡ್ತಾ ಇದ್ರಿ.
ನಮಗೆ ಗೊತ್ತಿಲ್ವಾ ಪೊನ್ನಣ್ಣ ಇದೆಲ್ಲ? ಆಮೇಲೆ ಪೊನ್ನಣ್ಣ, ಕೊಡಗನ್ನ ಈ ಜಾತಿವಾದದ ಮೇಲೆ ನೀವು ಒಡೆಯಕ್ ಹೋಗ್ಬೇಡಿ. ಕೊಡಗಿನ ಜನ ಯಾವತ್ತೂ ಕೂಡ ಒಗ್ಗಟ್ಟಿನಿಂದ ಇದ್ರು. ಇಲ್ಲಿನೂ ಕೂಡ ಕುಟ್ಟಪ್ಪ ಕೊಡವ ಕುಟ್ಟಪ್ಪ ಹತ್ಯೆ ಆದಾಗ ಕೋವಿ ಎತ್ತಿದವ್ರು ಯಾರು ಅಂತನೂ ಕೂಡ ಕೊಡಗಿನ ಜನ ಗೊತ್ತು. Kodagu ಬಹಳ ಪ್ರೀತಿಯಿಂದ ಎಲ್ಲ ಸಮುದಾಯಗಳು ಒಟ್ಟಿಗೆ ಇದ್ದು, ಈಗ ಒಡೆಯ ಕೆಲಸ ನೀವು ಮಾಡ್ತಾ ಇದ್ರಿ. ಆಮೇಲೆ ಸಾವಿನ ಮನೆಯಲ್ಲಿ ಅದನ್ನ ಇಟ್ಕೊಂಡು ರಾಜಕೀಯ ಮಾಡ್ತಿದ್ರಿ. ಪೊನ್ನಣ್ಣ, ನಾನು ಮಾಧ್ಯಮಗಳ ಮುಖಾಂತರವಾಗಿ ಹೇಳ್ತೀನಿ, ಪೊನ್ನಣ್ಣ, ಸಾವಿಗೆ ಕಾರಣರಾದವರೇ ನೀವು. ಸಾವಿನ ಇಟ್ಕೊಂಡು ನಾವು ರಾಜಕಾರಣ ಮಾಡೋದಲ್ಲ. ಒಂದು ವೇಳೆ ಕಾಂಗ್ರೆಸ್ಸಿನ ಒಬ್ಬ ಕಾರ್ಯಕರ್ತ ಸತ್ತೋಗಿದ್ದ ಅಂತ ತಿಳ್ಕೊಳ್ಳಿ, ನೀವು ತಗೊಂಡೋಗ್ಬಿಟ್ಟು ದಫನ್ ಮಾಡ್ಬಿಡ್ತಾ ಇದ್ರ? ನಮ್ಮ ಯಾರಾದ್ರೂ ನಮ್ಮ ಬೋಪಯ್ಯ ಸರ್ ಅಥವಾ ಅಪಚರಂಜನ್ ಅವ್ರ ಮೇಲೇನೋ ಅವ್ರ ಹೆಸರು ಬರೆದಿಟ್ಬಿಟ್ಟು ಸತ್ತೋಗಿದ್ರೆ ನೀವು ತಗೊಂಡೋಗ್ಬಿಟ್ಟು ಅವ್ರನ್ನ ಅಂತ್ಯಕ್ರಿಯೆ ಮಾಡ್ಬಿಡ್ತಾ ಇದ್ರ? ನ್ಯಾಯ ಕೊಡ್ಸಕ್ಕೆ ನಿಮ್ ಮೇಲೆ FIR ಆಗ್ಬೇಕು ಅಂತ. ಯಾಕಂದ್ರೆ ಆತನ ಡೈಯಿಂಗ್ ಸ್ಟೇಟ್ಮೆಂಟ್ ಏನಿದೆಯಲ್ಲ, ಆ ಡೆತ್ ನೋಟ್ ಒಳಗಡೆ ನಿಮ್ಮ ಹೆಸರಿದೆ, ಸೇರಿಸ್ಬೇಕು ಅಂತ ಹೋಗಿದ್ದು ನಾವು. ಅದಕ್ಕೋಸ್ಕರ ನಾವು ಪ್ರೊಟೆಸ್ಟ್ ಮಾಡುದು. ಸಾವನ್ನ ಇಟ್ಕೊಂಡ್ಬಿಟ್ಟು ರಾಜಕಾರಣ ಮಾಡ್ತಿರೋ ನೀವು ಅಲ್ಲ ರೀ. ನಾವು ಅವತ್ತು ನೀವು FIR ಅಲ್ಲಿ ಸೇರಿಸ್ಬೇಕು, ನಿಮ್ಮ ಹೆಸರನ್ನ ಮಂತರ್ಗೌಡ ಹೆಸರು ಸೇರಿಸ್ಬೇಕು ಅಂತ ನಾವು ಪ್ರೊಟೆಸ್ಟ್ ಮಾಡಿದ್ರೆ, ಮರುದಿನ ಇನ್ನೆಲ್ಲ ಪ್ರತಿಕೃತಿ ದಹನ ಮಾಡಿಕೊಂಡು ಸಾವನ್ನ ನೀವು ಸಂಭ್ರಮಿಸಿದವ್ರು ಯಾರು ಪೊನ್ನಣ್ಣ? ನೀವು ಇವತ್ತು ಅಗ್ರೆಸಿವ್ ಆಗಿ ಹೇಳ್ತಾ ಇಲ್ಲ, ಬಹಳ ಸಮಾಧಾನದಲ್ಲಿ ಹೇಳ್ತಿದ್ದೀನಿ. ಯಾಕಂದ್ರೆ ಸಮಾವತಿ ತರ ಪೋಸ್ಟ್ ಕೊಡ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸಾವನ್ನ ಸಂಭ್ರಮಿಸಿದವ್ರು ಯಾರು? ಓ, ಕೊಡಗಿಗೆ ನಾವು ಬರುವಂತ ವಾತಾವರಣ ಇಲ್ಲ. ಪೊನ್ನಣ್ಣ, ನಿಮ್ ಮನೆಯಲ್ಲೇ ಯಾರಿಗಾದ್ರು ಈ ತರದ ಒಂದು ಪರಿಸ್ಥಿತಿ ಆಗಿದ್ರೆ ಅದಕ್ಕೆ ಯಾರ್ದಾರು ಒಬ್ರು ಹೆಸರನ್ನ ಬೇರೆಯವ್ರ ಹೆಸರನ್ನ ಬರೆದಿಟ್ಟು ನಿಮ್ ಕುಟುಂಬದಲ್ಲಿ ಯಾರಾದ್ರೂ ಒಬ್ಬ ಈ ತರ ಆತ್ಮಹತ್ಯೆನ ಮಾಡ್ಕೊಂಡಿದ್ರೆ ಯಾರ ಹೆಸರು ಬರೆದಿಟ್ಕೊಂಡಿದ್ದಾನಲ್ಲ ಅವನ ಅಲ್ಲಿ ಹೋಗಕ್ಕಾಗತ್ತಾ? ಅಲ್ಲ ರೀ, ನಿಮ್ಮ ಹೆಸರನ್ನೇ ಬರೆದಿಟ್ಕೊಂಡು Vinay Somaiah ಆತ್ಮಹತ್ಯೆ ಮಾಡ್ಕೊಂಡಿರೋದು, ನಿಮ್ಗೆ ಅಲ್ಲಿ ಏನ್ ಕರೆದ್ಬಿಟ್ಟು ನಿಮಗೆ ಸನ್ಮಾನ ಮಾಡ್ಬೇಕಿತ್ತ? ಅಲ್ಲಿ ನಿಮಗೆ ಹೋಗಿ ನಿಮ್ಮ ಮನೆಯವರೇ ಕರೆದ್ಬಿಟ್ಟು ಬರಪ್ಪ ಸಂತಾಪ ಸೂಚಿಸು, ಸಾಯಿಸಿರೋ ನೀನೆ ಅಂತ ನಿಮ್ಗೆ ಇದನ್ನ ಸಂಭ್ರಮಿಸ, ಅದು ನಿಮಗೆ ಸನ್ಮಾನ ಮಾಡ್ಬೇಕಿತ್ತ? ಏನ್ ಮಾತಾಡ್ತಿದ್ರಿ ಪೊನ್ನಣ್ಣ? ನೀವು ಹೋಗ್ಬೇಕಿತ್ತ ಸಂತಾಪ ಸೂಚಿಸಕ್ಕೆ, ಕಾಸು ಕೊಡಕ್ ಹೋಗ್ಬೇಕಿತ್ತ? ಇವತ್ತು ಎಷ್ಟು ತಿರುಚ್ತಾ ಇದೀರಿ. ಆತ ಕಡೆಯದಾಗಿ ತನ್ನ ಪತ್ನಿ ಮಗುವಿನ ಬಗ್ಗೆ ಒಂದ್ ಕಾಳಜಿಯಿಂದ ₹1 ಅಂತ ಏನೋ ಬರೆದಿದ್ದಾನೆ. ಸುಮ್ಮನೆ ಆತ ಒಂದು ಎಲ್ಲರಿಂದಲೂ ಒಂದು ಸಹಕಾರ ಸಿಗ್ಲಿ ಅಂತ ಹೇಳಿದಾನೆ ಅಷ್ಟೇ. ಅದು ಏನಕ್ಕೆ ಅದರ ಮುಖ್ಯ ಕಾರಣ ನನ್ನ ಸಾವಿಗೆ ಇದು ಕಾರಣ ಅಂತ ಹೇಳ್ಬಿಟ್ಟು ಸಾಯ್ತಾ ಇರೋದು. ಆದ್ರೆ ಓ ಸಹಾಯ ಮಾಡಕ್ ನಾನು ರೆಡಿ ಇದ್ದೀನಿ, ಸಹಾಯ ಮಾಡಕ್ ರೆಡಿ ಇದ್ದೀನಿ. ಪೊನ್ನಣ್ಣ, ನೀವು ಫಿಕ್ಸರ್ ಅಂತ ನಮಗೆ ಗೊತ್ತು. ನಿಮ್ ಸಾಯಲ ನೀವೇ ಒಂದ್ ಸಾವಿಗೆ ಕಾರಣರಾಗಿರೋರ್ರಿ. ಕನಿಷ್ಠ FIR ಹಾಕಕ್ಕಾರ ಬಿಡಿ, ಅದ್ ಬಿಡಿ. ಆ ತೆನ್ನೀರ ಮೈನನ್ನ 4 ದಿನ ಆಯ್ತು ರೀ ಕೇಸ್ ರಿಜಿಸ್ಟರ್ ಆಗಿ. ಎಲ್ಲಿದ್ದಾನೆ ತಣ್ಣೀರ್ ಮೈನ? ನಾನು ಮಾಧ್ಯಮಗಳ ಮುಖಾಂತರವಾಗಿ ಹೇಳ್ತೀನಿ, ಈ ಪೊನ್ನಣ್ಣನ ಮನೆ ಏನಿದೆ, ಮನೆಯನ್ನು ಹೋಗಿ ಫಸ್ಟ್ ಪೊಲೀಸರು ಸರ್ಚ್ ಮಾಡಬೇಕು. ಅಲ್ಲೇ ಅಡಿ ಕೂತಿರ್ಬೋದು. ಅವನಿಗೆ ಬೇಲ್ ಮಾಡಬೇಕು ಅಂತೇಳಿ ಪೊನ್ನಣ್ಣ ಬೇಕಾದ್ರೆ ಜುಡಿಷಿಯರಿ ಮೇಲೂ ಕೂಡ ಪೊನ್ನಣ್ಣನ ಮಾತುಗಳು ಹೆಂಗಿರ್ತದೆ, ನನ್ನ ಬ್ಯಾಚ್ಮೇಟ್ಸ್ ಎಲ್ಲ ಇರೋದು, ನನಗೆ ಬೇಕಾದವರೇ ಸೀನಿಯರ್ ಕೌನ್ಸಿಲ್ಗಳಿದ್ದಾರೆ, ಜಡ್ಜ್ಗಳಿದ್ದಾರೆ, ಈ ತರ ಮಾತುಗಳನ್ನು ನೀವು ಪ್ರೈವೇಟ್ ಆಗಿ ನೀವು ಮಾತಾಡ್ತಿರಲ್ವಾ? ಆ ತರ ನೀವೇನು ತೆನ್ನೀರ ಮೈನಂಗೆ ಪೊನ್ನಣ್ಣ ಬೇಲ್ ಕೊಡ್ಸೋದಕ್ಕೋಸ್ಕರವಾಗಿ ಆತನನ್ನ ಅವಿತಿಟ್ಟಿರುವಂತದ್ದು ಪೊನ್ನಣ್ಣನೇ. ಪೊನ್ನಣ್ಣನ ಮನೇನ ಹೋಗಿ ಫಸ್ಟ್ ಪೊಲೀಸರು ಸರ್ಚ್ ಮಾಡಬೇಕು ಅಂತ ಹೇಳ್ತೀನಿ. ಅಲ್ಲ ರೀ, ಎಂತ ಹಾರ್ಡ್ ಕೋರ್ ಕ್ರಿಮಿನಲ್ಸ್ ಟೆರರಿಸ್ಟ್ಗಳನ್ನ ನಮ್ಮ ಪೊಲೀಸರು ಒಂದಿನ ಎರಡು ದಿನಕ್ಕೆ ಅರೆಸ್ಟ್ ಮಾಡ್ತಾರೆ. 4 ದಿನ ಆದ್ರೂ ತೆನ್ನಿರ ಮೈನ ಸಿಕ್ಕಲ್ವೇನ್ರಿ? ಪೊನ್ನಣ್ಣನ ಹಿಂಗಡೆ ಇರುವಂತ ಹಿಂಗ ಬಾಲ ಅಲ್ಲಾಡಿಸ್ಕೊಂಡು ಓಡಾಡ್ತಿದ್ದಂತ ವ್ಯಕ್ತಿ ಸಿಗಲ್ಲ ಅಂತಂದ್ರೆ, ಈ ಪೊನ್ನಣ್ಣನೇ ಇವತ್ತು ಪೊಲೀಸ್ ಇಲಾಖೆನೂ ಕೂಡ ಅವ್ನು ಸರ್ಚ್ ಮಾಡಕ್ ಹೋಗ್ಬೇಡಿ, ಅವ್ನ್ ಪತ್ತೆ ಹಚ್ಚಕ್ ಹೋಗ್ಬೇಡಿ ಅಂತೇಳಿ ಅವ್ರ ಮೇಲೂ ಒತ್ತಡವನ್ನು ತಂದು ಈ ಪ್ರಕರಣವನ್ನು ಮುಗಿಸೋದಕ್ಕೆ ಅಂತ ಪೊನ್ನಣ್ಣ ಪ್ರಯತ್ನ ಮಾಡ್ತಿದ್ದಾರೆ.